ಹೋದರೆ ಬರದೇ ಇರುವಂತಹ ಆ ಪ್ರಾಣ ತ್ಯಾಗಕ್ಕೆ, ತನ್ನವರಿದ್ದರೂ ದೂರ ಇದ್ದು ಬದುಕಿರುವಂತಹ ಆ ಸಂಬಂಧಗಳ ತ್ಯಾಗಕ್ಕೆ, ತನ್ನೂರಿನಲ್ಲಿ ಬದುಕುವ ಆ ಸ್ವಚ್ಛಂದತೆಯ ಅನುಭವದ ತ್ಯಾಗಕ್ಕೆ ಒಂದು ಸಲಾಂ. ಸ್ನೇಹಿತರೆ, ಜಲಿಯನ ವಾಲಾಬಾಗ್ ಹತ್ಯಾಕಾಂಡ ನಡೆದಿರುತ್ತೆ. ಅದನ್ನೊಬ್ಬ ಪುಟ್ಟ ಬಾಲಕ ನೋಡಿರ್ತಾನೆ. ಮನೆಗೆ ಹೋಗಿ ತನ್ನ ಹೊಲದಲ್ಲಿ ಒಂದು ಬಂದೂಕನ್ನು ತಗೊಂಡು ಹೂಳ್ತಾ ಇರ್ತಾನೆ. ಆಗ ತಂದೆ ಬಂದು ಕೇಳ್ತಾನೆ, ಯಾಕೆ ಅಂತ. ಆಗ ಮಗು ಹೇಳುತ್ತೆ, ಒಂದು ಬಂದೂಕನ್ನ ನೆಟ್ಟು 1000 ಬಂದೂಕುಗಳನ್ನ ಬೆಳೆದು ಇವತ್ತಿನ ಸಾವಿಗೆ ಸೇಡನ್ನ ತೀರ್ಸ್ಕೊಳ್ತೀನಿ ಅಂತ ಮಾತಾಡುತ್ತೆ. ಮೇಲ್ನೋಟಕ್ಕೆ ಈ ಘಟನೆ ಆ ಮಗುವಿನೊಳಗಿರುವಂಥ ಸೇಡಿನ ಮನೋಭಾವನೆಯನ್ನು ನಮಗೆ ತೋರಿಸಬಹುದು. ಆದರೆ ಆ ಸೇಡಿನ ಮನೋಭಾವನೆಯೊಳಗಿದ್ದಂಥ ನಾನು, ನನ್ನವರು, ನನ್ನ ದೇಶ ಅನ್ನೋ ಆ ದೇಶ ಪ್ರೇಮ ಮತ್ತು ಯೋಧತ್ವ ಇವೆಲ್ಲದಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಒಂದಿಷ್ಟು ಜನ ಮಾತಾಡ್ತಾರೆ, ಅವನೇನೋ ಮಿಲ್ಟ್ರಿಯಲ್ಲಿದ್ದಾನೆ, ಅವನಿಗೇನು ಕಡಿಮೆ, ಎಲ್ಲ ಸರ್ಕಾರ ನೋಡ್ಕೊಳ್ಳುತ್ತೆ ಅಂತಾರೆ. ಆದರೆ ಅವಶ್ಯಕತೆಗಳ ಪೂರೈಕೆಯನ್ನಷ್ಟೇ ಗಮನಿಸೋ ನಾವು ಪ್ರಾಣ ಅನ್ನೋ ಒಂದು ಅಂಶವನ್ನ ಮರೆತೇ ಇರ್ತೀವಿ. 1 ಕೋಟಿ ಕೊಡ್ತೀನಿ, ಒಂದು ಕಾಲು ಕೊಡು, ಒಂದು ಕಣ್ಣು ಕೊಡು, ಒಂದು ಕಿಡ್ನಿ ಕೊಡು ಅಂದರೆ ನಮ್ಮ ರಿಯಾಕ್ಷನ್ ಹೇಗಿರುತ್ತೆ ಸ್ನೇಹಿತರೆ? ಆದರೆ ಯೋಚನೆ ಮಾಡೋಲ್ಲ ನಾವು. ಒಬ್ಬ ಯೋಧ ಅದೆಲ್ಲವನ್ನ ಮಾನಸಿಕವಾಗಿ ತೊರೆದು ದೇಶ ಅನ್ನೋ ಮನೋಭಾವನೆಯೊಳಗಷ್ಟೇ ಬದುಕ್ತಿರ್ತಾನೆ. ಒಮ್ಮೊಮ್ಮೆ ಅವನ ಜೀವನದಲ್ಲಿ ಎಂತೆಂಥ ಸನ್ನಿವೇಶಗಳು ಬರಬಹುದು. ಅದನ್ನ ಕುವೆಂಪುರವರ ಸ್ಮಶಾನ ಕುರುಕ್ಷೇತ್ರದ ಆ ಮಾತೆ ಮತ್ತೆ ಕಂದನ ದೃಶ್ಯ ಇದೆಯಲ್ಲ, ಅದ್ರ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಮ್ಮ, ಯಾರಿವನು, ಯಾವನು? ನಿನ್ನಂತಹ ಮುದ್ದು ಕಂದನನ್ ಪಡೆದಿರುವ ತಂದೆ ಈತನು ಮಗು. ಇಲ್ಲೇಕೆ ಮಲಗಿಹನು? ಇವನಿಗೆ ಮನೆ ಇಲ್ಲವೇ? ದೇಸಿಗನೇ? ಬಾಳು ಏನೆಂಬುದನ್ ಅರಿಯದಿರುವ ಈ ಕೂಸಿಗೆ ಸಾವಿನ ಪರಿಚಯಮಂ ನಾನೆಂತು ಮಾಡಿಕೊಡಲಿ? ಕಂದ, ಕಾಳೆಗದ ನೆಲದೊಳೆ ವೀರರಿಗೆ ಬೀಡಿಲ್ಲ ಎಂದು ಹೇಳುವುದೆಂತು? ಸತ್ತವರ ಸಂಘದಲ್ಲಿ ಸತ್ತವರ ನೇಹದಲ್ಲಿ ಬಾಳುತ್ತಿರುವ ಈತನು ದೇಸಿಗನೆಂದು ಕರೆಯುವುದೆಂತು? ಸಮರವಿಲಯಾಗ್ನಿಗೆ ಬಾಳನು ಬೇಳಿದಿವನು ಜವನಿದ್ದೆಯಲ್ಲಿಹನು, ಮರಳಿ ಎಚ್ಚರನು. ನನ್ನಂತೆ ಇವನಿಗೊಬ್ಬ ಕಂದನಿಹನೆಂದು ಹೇಳಿದೆಯಲ್ಲ, ಆ ಕಂದನನು ಮರಳಿ ಎದೆಗಪ್ಪಿ ನಲಿಯನೆ? ಶಿವ ಶಿವ, ಸಾವಿನ ಮೌನಕ್ಕಿಂತಲೂ ಬಾಳಿನ ಗೋಳೆ ಲೇಸಲ್ತೆ. ಕಂದ, ಈತನೀಗೊಂದು ಬರಿಯ ಎಲುಬು ಬಾಡುಗಳ ಗೂಡು. ಬರುವವರು ಹೇಳದಿಹ, ಇರುವವರು ಕಾಣದಿಹ, ಹೋದವರು ಬಾರದಿಹ, ಸಾವಿನ ನಾಡು ಇವನಿಗೆ ಬೀಡು. ಈಗಳೀತಂಗೆ ಪಿತೃತ್ವಮಿಲ್ಲ, ಪತಿತ್ವಮಿಲ್ಲ, ಬಂಧುತ್ವಮಿಲ್ಲ, ಶತ್ರುತ್ವಮಿಲ್ಲ. ಈತನೀಗಳ್ ಅಣ್ಣನೂ ಅಲ್ಲ, ತಮ್ಮನೂ ಅಲ್ಲ. ಇನ್ನೇನಾಗಿರುವ ನಮ್ಮ ಹೆಣ, ಹೆಣ, ಸತ್ತ ಸುಡುಗಾಡಿನ ಹೆಣ.
ಅಮ್ಮ, ನಾವರಸುತಿಹ ನನ್ನ ತಂದೆಯು ಇವನಂತೆಯೇ ಆಗಿರುವನೇನು? ಹೋದರೆ ಬರದೇ ಇರುವಂತಹ ಆ ಪ್ರಾಣ ತ್ಯಾಗಕ್ಕೆ, ತನ್ನವರಿದ್ದರೂ ದೂರ ಇದ್ದು ಬದುಕಿರುವಂತಹ ಆ ಸಂಬಂಧಗಳ ತ್ಯಾಗಕ್ಕೆ, ತನ್ನೂರಿನಲ್ಲಿ ಬದುಕುವ ಆ ಸ್ವಚ್ಛಂದತೆಯ ಅನುಭವದ ತ್ಯಾಗಕ್ಕೆ ಒಂದು ಸಲಾಂ. ನಮ್ಮ ತ್ರಿವರ್ಣ ಧ್ವಜ ಹಾರ್ತಾ ಇರುವಂಥದ್ದು ಕೇವಲ ಗಾಳಿಯಿಂದ ಮಾತ್ರ ಅಲ್ಲ, ಸೈನಿಕರ ಪರಿಶ್ರಮ, ತ್ಯಾಗ, ಬಲಿದಾನ, ದೇಶಭಕ್ತಿ, ದೇಶಗೌರವ ಎಲ್ಲದರ ಜೊತೆ ಜೊತೆಗೆ ಅನ್ನೋದನ್ನ ಮರೆಯದೆ ಅವರನ್ನು ಸದಾ ಗೌರವಿಸೋಣ.